R C B fans after winning this match and qualifying for finals. ಗುರು, ಇವತ್ತಿನ match full completely one sided ಆಗೋಗಿತ್ತು. ಯಾಕೆಂದ್ರೆ ನಮ್ಮ ಆರ್ ಸಿ ಬಿ ಆ ರೇಂಜಲ್ಲಿ ಡಾಮಿನೇಟ್ ಮಾಡಿ ಬಿಸಾಕ್ಬಿಟ್ಟಿದ್ರು ಪಂಜಾಬ್ ಟೀಮ್ನ. ಸ್ಟಾರ್ಟಿಂಗ್ ಇಂದಾನೆ ವಿಕೆಟ್ ಗುರು. ಯಶ್ ದಯಾಳ್ ಇವತ್ತು ಶುಭಾರಂಭ ಮಾಡಿದ್ರು. ನಮ್ಮ ರಾಕಿ ಭಾಯ್ ಯಶ್ ಬಂದು ಇವತ್ತು ಮ್ಯಾಚ್ನ ದಿಕ್ನೆ ಬದಲಾಯಿಸ್ಬಿಟ್ರು. ಯಾವ ರೇಂಜಲ್ಲಿ ಸ್ವಿಂಗ್ ಆಯ್ತಿತ್ತು ಗುರು. ಯಶ್ ದಯಾಳ್ ಬೌಲಿಂಗ್ ಮಾಡ್ಬೇಕಾದ್ರೆ ಬಾಲ್ ಬಾರ್ ಭರ್ ನುಗ್ತಾ ಇತ್ತು ಒಳಗಡೆ. ಸಕ್ಕತ್ತಾಗಿ ಬೌಲಿಂಗ್ ಮಾಡಿದ್ರು ಯಶ್ ದಯಾಳ್ ಮಾತ್ರ. ಆಮೇಲೆ ಹೇಜಲ್ವುಡ್ ಬಂದ್ರು. ಹೇಜಲ್ವುಡ್ ಬಂದ್ರೆ ಆರ್ ಸಿ ಬಿ ಬೌಲಿಂಗ್ ಯಾವ ತರ ಇರುತ್ತೆ ಅಂದ್ರೆ, ಪ್ರೈಮಲ್ಲಿ ಆರ್ ಸಿ ಬಿ ಇದ್ರಲ್ಲ ಬೌಲರ್ಸು, ಆ ತರ ಇತ್ತು. ಈ ಆರ್ ಸಿ ಬಿ ಬೇಡ ಗುರು, ನಮ್ಮ ಇಂಡಿಯಾದ ಎಕ್ಸಾಂಪಲ್ ಕೊಡ್ತೀನಿ. Twenty twenty four World Cup ಅಲ್ಲಿ ಟಿ ಟ್ವೆಂಟಿ ಬೌಲಿಂಗ್ ಅಲ್ಲಿ ಇಂಡಿಯಾದ ಬೌಲಿಂಗ್ ಅಟ್ಯಾಕ್ ಯಾವ ತರ ಇತ್ತು, same to same R C B bowling attack ಅದೇ ತರ ಇತ್ತು. ಒಂದ್ ಕಡೆ ಬೂಮ್ರಾ, ಒಂದ್ ಕಡೆ ಶಮಿ, ಒಂದ್ ಕಡೆ ಅರ್ಷದೀಪ್ ಸಿಂಗು, ಒಂದ್ ಕಡೆ ಅಕ್ಷರ್ ಪಟೇಲ್, ಪ್ರತಿಯೊಬ್ರು ಯಾವ ರೇಂಜಲ್ಲಿ ದಾಳಿ ಮಾಡ್ತಾ ಇದ್ರು, ಇವರು ಅದೇ ತರ ದಾಳಿ ಮಾಡಿದ್ರು. ಹೇಜಲ್ವುಡ್ ಅಲ್ಲಿ ಆರ್ ಸಿ ಬಿಗೆ ಹೆಜಲ್ ಅವರು ಗಾಡ್ ಗಾಡ್ ನೋಡ್ದಂಗ್ ನೋಡ್ತಾರೆ. ಲಾಸ್ಟ್ ತ್ರೀ ಮ್ಯಾಚ್ ಹೇಜಲ್ವುಡ್ ಇಲ್ಲದೆ ಒಂಥರ ಸೆಪ್ಪೆ ಹೊಡೆದ್ಬಿಟ್ಟಿದ್ರು. ಬಟ್ ಈ ಮ್ಯಾಚ್ ಹೆಜಲ್ ವುಡ್ದೆ ಅಂತ ಕಮ್ ಬ್ಯಾಕ್ ಗುರು. ಹೇಜಲ್ವುಡ್ದು ಕಮ್ ಬ್ಯಾಕ್ ಆಯ್ತು, ಆರ್ ಸಿ ಬಿದು ಕಮ್ ಬ್ಯಾಕ್ ಆಗಿ ಹತ್ತು ಒಂಬತ್ತು ವರ್ಷಗಳಾದ್ಮೇಲೆ ಫೈನಲ್ಸ್ಗೆ ಹೋಗಿದ್ದಾರೆ. ಅದು ಗುರು ಮ್ಯಾಚ್ ಆರ್ ಸಿ ಬಿ ಫ್ಯಾನ್ಸ್ಗೆ ಇದು ಒಂಥರ ಏಳು ಮಾಡ್ಸಿದ ಮ್ಯಾಚು. ಸ್ಟಾರ್ಟಿಂಗ್ ಇಂದಾನೆ ಪ್ಯೂರ್ ಡಾಮಿನೆನ್ಸ್ ಗುರು, ಪ್ಯೂರ್ ಬೌಲಿಂಗ್ ಡಾಮಿನೆನ್ಸ್ ಅಂತಾನೆ ಹೇಳ್ತೀನಿ. ಬೌಲಿಂಗ್ ಮಾಡಿರೋದ್ರಲ್ಲಿ ಕೃಣಾಲ್ ಪಾಂಡ್ಯನ್ ಬಿಟ್ಟು ಎಲ್ಲರೂ ವಿಕೆಟ್ ತೆಗೆದ್ಬಿಟ್ರು ಗುರು ಇವತ್ತಿನ ಮ್ಯಾಚಲ್ಲಿ. ಎಸ್ಪೆಷಲಿ ನನ್ನ ಫೇವ್ರೇಟ್ ಇವತ್ತಿನ ಬೌಲಿಂಗ್ ಸ್ಟಾರ್ ಯಾರಪ್ಪ ಅಂದ್ರೆ ಸುಯಾಂಶ್ ಶರ್ಮಾ. ಬಾ, ಏನ್ ಗುರು ಬೌಲಿಂಗು! ಆ ಗೂಗ್ಲಿ ಶಶಾಂಕ್ ಸಿಂಗ್ ಪಿಕ್ಕೆ ಮಾಡಿಲ್ಲ ಬಾಲ್ನ. ಅದನ್ನ ಕರೆಕ್ಟಾಗಿ ಬಾಲ್ ಹೋಗಿ ಮಿಡಲ್ ಸ್ಟಂಪ್ ಕೊಡಿತ್ತು ಗೂಗ್ಲಿಲಿ. Same to same same ball, same result. ಯಾರಪ್ಪ ಅಂದ್ರೆ ಸ್ಟೋನಿಸು ಅದೇ ತರ ಔಟ್ ಆದವರು, ಅದೇ ತರ ಬಾಲೇ ಟಚ್ ಮಾಡಿಲ್ಲ, ಕರೆಕ್ಟಾಗಿ ಮಿಡಲ್ ವಿಕೆಟ್ ಹೊಡೀತು ಗೂಗ್ಲಿ. ಆಮೇಲೆ ಮುಷೀರ್ ಖಾನ್ದು ಅವರೇ ವಿಕೆಟ್ ತೆಗೆದ್ರು. ಸೊ ಮೂರು ವಿಕೆಟು ಶ್ರೇಯಸ್ ಶರ್ಮಂಗ್ ಬಿದ್ರೆ, ದಯಾಳ್ಗೆ ಎರಡು, ನಮ್ಮ ಭುವಿಗೆ ಎರಡು, ಆಮೇಲೆ ನಮ್ಮ ಶೆಫಾರ್ಡ್ ಒಂದ್ ಬಿಟ್ಟು ಹೆಜಲ್ವುಡ್ಗೆ ಎರಡು, ಒಟ್ಟು ಹತ್ತು ವಿಕೆಟು. ನೂರ ಒಂದಕ್ಕೆ ಉಡಿ ಚಿತಾಲ್ ಪತಾಲ್ ಮಾಡಾಕ್ಬಿಟ್ರು. ಹದಿನೈದು ಓವರ್ ತನಕ ಆಗಿಲ್ಲ ಗುರು. ಬೇಗ ಮ್ಯಾಚ್ ಆಡಿ ಮಲೆಕ ಬಡ್ದ, ಫೈನಲ್ಸ್ ಜಾಸ್ತಿ ರೆಡಿ ಆಗೋಣ ಅಂತ ಎಲ್ಲ. ಸೊ ಆಮೇಲೆ ಆರ್ ಸಿ ಬಿ ಬ್ಯಾಟಿಂಗ್ ಒಂದು ಸ್ಟಾರ್ಟಿಂಗ್ ಕೊಹ್ಲಿ ಒಂದು ಎರಡು ಮೂರು ಫೋರ್ ಹೊಡೆದ್ಬಿಟ್ಟು ಆಮೇಲೆ ಕೊಹ್ಲಿ ಔಟ್ ಆದ್ರು ಜೆಮಿಸನ್ಗೆ. ಜೆಮಿಸನ್ ಏನು ಬೌಲಿಂಗ್ ಮಾಡಿದ್ರು ಗುರು! ಯಾವ ಓವರ್ ನೆನ್ಪು ಬರ್ತಾ ಇಲ್ಲ ನನಗೆ. ಆ ಓವರ್ ಫುಲ್ಲು ಮೇಡಿನ್ ವಿಕೆಟ್ ಬಂತು. ಬಾಲ್ ಯಾವ ತರ ಸ್ವಿಂಗ್ ಆಗ್ತಾ ಇತ್ತು. ಬ್ಯಾಟ್ಸ್ಮನ್ ಹಿಂಗ್ ಫೇಸ್ ಮಾಡಿದ್ರೆ ಇಲ್ಲಿ ಬಿದ್ದಿದ್ದ ಬಾಲ್ ಎಲ್ಲ ಹಿಂಗ್ ಹೋಗ್ತೈತೆ ಬಾಲ್, ಔಟ್ ಸ್ವಿಂಗು. ಬಾಲೇ ಗೆಸ್ ಮಾಡಕ್ ಆಗ್ತಿರ್ಲಿಲ್ಲ, ಆ ರೇಂಜಲ್ಲಿ ಬಿಡ್ತಾ ಇದ್ರು ಬಾಲು. ಅದಾಗಿ ನೆಕ್ಸ್ಟ್ ಓವರ್ ಬಂದ್ರು. ಆ ಓವರ್ದು ಸೇರಿಸಿ ನಾಯ್ಡಿ ಪೀಡಿ ಎಲ್ಲ ವಾಂಚಾಕ್ಬಿಟ್ರು ಗುರು. ಯಾವನಾದ್ರೂ ಬರ್ಲಿ ಗುರು, ತಲೆ ಕೆಡ್ಸ್ಕೊಳ್ಳಲ್ಲ, ನಾವಿವತ್ತು ಫುಲ್ಲು ಫಾರ್ಮಲ್ಲಿ ಇದೀವಿ, ಫೈನಲ್ಸ್ ಹೋಯ್ತೀವಿ, ಕಪ್ ಹೊಡಿತೀವಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ರು ಇವತ್ತು ಆರ್ ಸಿ ಬಿ ಅವರು. ಸೊ ಮ್ಯಾಚ್ ನಡೀತಾ ಇರ್ಬೇಕಾದ್ರೆ ನಮ್ಮ ಅಣ್ಣ ಹೇಳ್ದೆ, ಆರ್ ಸಿ ಬಿ ಬೇಗ ಹೊಡಿಬೇಕು, ನಿಧಾನಕ್ಕೂ ತಡ್ಕೊಂಡ್ ಪಡ್ಕೊಂಡೆಲ್ಲ ಆಡಿದ್ರೆ ಕಷ್ಟ ಅಂತ. ಸೊ ನಾನ್ ಹೇಳ್ದೆ, ಸಾಲ್ಟ್ ಇದ್ದಂದ್ರೆ ಹತ್ತು ಓವರ್ ಮುಗಿಸ್ಬಿಡ್ತಾರೆ ಮ್ಯಾಚ್, ನೋಡ್ಕೊ ಪಕ್ಕ ಸಾಲ್ಟ್ ಬೀಸಾಕ್ತಾನೆ, ಕೊಹ್ಲಿ ಒಂದ್ ಕಡೆಯಿಂದ ಆಂಕರಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ. ಸೊ ಕೊಹ್ಲಿ ಔಟ್ ಆದಾಗ ಒಂದು ಚೂರು ಅಷ್ಟೊಂದಲ್ಲ, ಇನ್ನು ಒಂದ್ ಎರಡ್ ಮೂರ್ ಪರ್ಸೆಂಟ್ ಅಷ್ಟು ಓ ಕೊಹ್ಲಿ ಔಟ್ ಆಗೋದ್ನೆಲ್ಲ ಇನ್ನಿಂಗ್ಸ್ ಆಂಕರ್ ಮಾಡ್ಬೇಕಾಗಿದ್ದು ಒಂದಷ್ಟು. ಬಟ್ ಫಿಲಿಪ್ ಸಾಲ್ಟ್ ಇನ್ನೊಂದ್ ಕಡೆಲೆ ಕೊಹ್ಲಿ ತಲೆ ಕೆಡ್ಸ್ಕೊಬೇಡ ಮ್ಯಾಮ್, ಬೇಗ ಮುಗಿಸ್ಬಿಟ್ಟು ಬರ್ತೀವಿ, ಎ ಬಿಡಿ ಬರ್ತಾರಂತ ಕಷ್ಟ ಸುಖ ಮಾತಾಡೋಣ ಅಂದ್ಬಿಟ್ಟು ಸಾಲ್ಟ್ ನೈಡ್ ಪಿಡಿ ಇದ್ದಲ್ಲಿ ಇದ್ದಿದ್ದೇ ನೂರು ಟಾರ್ಗೆಟು. ಇದ್ದಲ್ಲಿ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ ಫಿಫ್ಟಿ ಮಾಡೋರು ನಮ್ಮ ಫಿಲಿಪ್ ಸಾಲ್ಟ್. ಆಮೇಲೆ ಮಯಾಂಕ್ ಅಗರ್ವಾಲ್ ಬಂದು ಸಿಕ್ಸ್ ಫೋರ್ ಹೊಡೆದ್ರು. ಆಮೇಲೆ ಅವರು ಆಮೇಲೆ ನಮ್ಮ ರಪ್ಪ ರಜತ್ ಪಾಟೀದಾರ್ ನಮ್ಮ ಕ್ಯಾಪ್ಟನ್ ಬಂದು ಫೈನಲ್ ಸಿಕ್ಸ್ ಹೊಡ್ಬಿಟ್ಟು ಜಿತೇಶ್ ಶರ್ಮಾ ಯಾಕೋ ಫುಲ್ ಲೈಮ್ ಲೈಟ್ ಬರ್ತಾವನೆ, ಇವತ್ತು ನಾವು ಸಹ ನಮ್ಮ ಫಾರ್ಮ್ ತೋರ್ಸ್ಬಿಡೋಣ, ಇವತ್ತು ನಮ್ಮ ಕ್ಯಾಪ್ಟನ್ಸಿ ಎಲ್ಲ ಜಲಕ್ ತೋರ್ಸೋಣ ಅಂದ್ಬಿಟ್ಟು ಒಳ್ಳೆ ಕ್ಯಾಪ್ಟನ್ಸಿ ಮಾಡಿದ್ರು. ಅದೇ ತರ ಒಂದು ಸಿಕ್ಸ್ ಹೊಡ್ಬಿಟ್ಟು ಮ್ಯಾಚ್ ಮುಗಿಸಿದ್ರು. ಆಮೇಲೆ ಎ ಬಿ ಡಿವಿಲಿಯರ್ಸ್ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು, ನೋಡಿದ್ರೆ ಗೊತ್ತಿರುತ್ತೆ. In case R C B finals ಹೋಯ್ತು ನಾನು ಬಂದು ಸ್ಟೇಡಿಯಂ ಅಲ್ಲಿ ಆರ್ ಸಿ ಬಿ ಸಪೋರ್ಟ್ ಮಾಡ್ತೀನಿ, ಆರ್ ಸಿ ಬಿ ಜೊತೆ ಇರ್ತೀನಿ ಅಂತ ಹೇಳಿದ್ರು. ಸೊ ಮಾತು ಕೊಟ್ಟಿರೋ ತರನೇ ಆಲ್ರೆಡಿ ಇವತ್ತು ನಮ್ಮ ಎ ಬಿ ಡಿ ಬಂದಿದ್ದಾರೆ ಸ್ಟೇಡಿಯಂಗೆ. ಎ ಬಿ ಡಿ ಗೊತ್ತು ಅನ್ಸುತ್ತೆ ಆರ್ ಸಿ ಬಿ ಪಕ್ಕ ಗೆಲ್ತಾರೆ, ಪಕ್ಕ ಹೊಡಿತಾರೆ ಅಂತ. ಅದೇ ಜೋಶ್ ಮೇಲೆ ಬಂದ್ಬಿಟ್ಟಿದ್ರು, ಕನ್ನಡ ಕಾಮೆಂಟ್ರಿ ಜೊತೆ ಮಾತಾಡಿದ್ರು ಎ ಬಿ ಡಿ. ಇದೇನು ಗುರು, ಆರ್ ಸಿ ಬಿ ಸಪೋರ್ಟ್ ಮಾಡ್ತೀನಿ ಫೈನಲ್ ಅಲ್ಲಿ, ಈ ಸಲ ಕಪ್ ಎತ್ಬಿಡುವ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಅಂತ ಹೇಳಿದ್ರು. ಇವತ್ತಿನ ಮ್ಯಾಚ್ ಇಷ್ಟ ಆಗಿತ್ತು ಗುರು. ಈಗ ಆರ್ ಸಿ ಬಿ ಡೈರೆಕ್ಟ್ ಫೈನಲ್ಸ್ಗೆ ಇನ್ನೇನು ಟ್ರೋಫಿ ಪಕ್ಕ ನಿಂತ್ಬಿಟ್ಟವ್ರು R C B. R C B ಪಕ್ಕ ನಿಂತ್ಕೊಳ್ಳೋಕೆ ಮೂರ್ ಟೀಮ್ ಹಣಾಹಣಿ ಮಾಡುತ್ತೆ ಇವಾಗ. ಸೊ ಆರ್ ಸಿ ಬಿಗೆ ಯಾರು ಬಂದ್ರೆ ಈಸಿ ಅನ್ಸುತ್ತೆ? ಸೊ ನಾನು as A R C B fan ಹೇಳ್ಬೇಕು ಅಂದ್ರೆ ಮುಂಬೈ ಮಾತ್ರ ಬರಬಾರ್ದು, ಯಾಕೆಂದ್ರೆ ಮುಂಬೈ ಡೇಂಜರಸ್ ಟೀಮ್ ಅಂತ ಗೊತ್ತು. ಜಸ್ಟ್ ನನ್ನ ಪಾಯಿಂಟ್ ಆಫ್ ವ್ಯೂ ನೋಡ್ತೀನಿ, ನಾನು ಮುಂಬೈ ಫ್ಯಾನ್ಗಳು, ನನಗೆ ಮುಂಬೈ ಆರ್ ಸಿ ಬಿ ಇರಬೇಕು. ಒಳ್ಳೆ ಟಿ ಆರ್ ಪಿ ಬರಬೇಕು ಅಂದ್ರೆ ಮುಂಬೈ ವರ್ಸಸ್ ಆರ್ ಸಿ ಬಿ ಇರಬೇಕು. ನನಗೆ ಮುಂಬೈ ಗೆಲ್ಲಬೇಕು, ಬಟ್ ಏನು ಮಾಡೋಕ್ಕಾಗಲ್ಲ. ನೋಡೋಣ, ಕರ್ನಾಟಕದವ್ರಿಗೆ ಎಲ್ಲರಿಗೂ ಆರ್ ಸಿ ಬಿ ಗೆಲ್ಬೇಕು ಅಂತ ಇರುತ್ತೆ. ಇಷ್ಟು ವರ್ಷದಿಂದ ಕಪ್ ಗೆಲ್ದಿರೋ ಆರ್ ಸಿ ಬಿ ಈ ವರ್ಷ ಕಪ್ ಗೆಲ್ತಾರ? ಆ್ಯಂಡ್ ಎಂಟು ಒಂಬತ್ತು ವರ್ಷ ಆದ್ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಫೈನಲ್ಸ್ಗೆ ಹೋಗಿದ್ರು ಎಸ್ ಆರ್ ಎಚ್ ಮೇಲೆ. ಇನ್ನೇನು ಗೆಲ್ತೀವಿ ಹಿಂಗೆ ಹೋಗಿ ಹೋಗಿದ್ರು ಬೆನ್ ಕಟಿಂಗ್ ಗೊತ್ತಲ್ಲ ನಿಮಗೆ, ನಾಯಿ ಹೊಡೆದಂಗೆ ಹೊಡೆದಿದ್ರು ಆ ಮ್ಯಾಚಲ್ಲಿ. ಸೊ ಆ ಮ್ಯಾಚ್ ಸೋತಿದ್ರು. ಅದಾದ್ಮೇಲೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ಒಂಬತ್ತು ವರ್ಷಗಳ ನಂತರ, ನವಗ್ರಹ ಥರ ಒಂಬತ್ತು ವರ್ಷ ಆದಮೇಲೆ ಆರ್ ಸಿ ಬಿ ಮತ್ತೆ ಫೈನಲ್ಸ್ ಬಂದ್ರೆ ನೋಡೋಣ ಈ ಸಲ ಏನ್ ಕಮಾಲ್, ಏನ್ ಜಲಕ್, ಏನೇನ್ ಮಾಡ್ತಾರೆ ಆರ್ ಸಿ ಬಿ ಈ ಸಲ ಕಪ್ ಗೆಲ್ಲಕ್ಕೆ ಅಂತ. ಟೀಮ್ ಮಾತ್ರ ಸಾಲಿಡ್ ಆಗೈತೆ ಗುರು. ಜೋಶ್ ಹೇಜಲ್ವುಡ್ ಬೌಲಿಂಗ್ ಅಲ್ಲಿ ಇದ್ದ ಅಂದ್ರೆ ಆರ್ ಸಿ ಬಿ ಒಂಥರ prime Australia, prime India bowling line ಯಾವ ತರ ಇತ್ತು ಆ ತರ ಇದ್ದೇ ಇರುತ್ತೆ. ನೋಡೋಣ ಇವತ್ತು ನಿಮ್ಗೆ ಈ ಮ್ಯಾಚ್ ಬಗ್ಗೆ ಏನ್ ಅನಿಸ್ತು, ಆರ್ ಸಿ ಬಿ ಕಡೆ ಯಾರು ಫೈನಲ್ ಅಲ್ಲಿ ಗೆಲ್ಬೇಕು ಅಂದ್ರೆ ಯಾರು ಪರ್ಫಾರ್ಮ್ ಮಾಡಬೇಕು, ಫೈನಲ್ ಅಲ್ಲಿ ಯಾರು ಬರ್ತಾರೆ, ಫೈನಲ್ಸ್ ಯಾರು ಗೆಲ್ತಾರೆ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಾನು ಓದಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಆರ್ ಸಿ ಬಿ ಫ್ಯಾನ್ಸ್ ಗೆಲ್ದ all the best for the finals ಅಂತ ಹೇಳ್ತಾ ಇದ್ದೀನಿ. So thanks for watching, signing off, bye. ನಾನು ನಿಮ್ಮ Gagan Simha Nan Veg.